ಫ್ರೆಂಡ್ಸ್, ನಾವು ಇವಾಗ ಊಟ ಮಾಡಿದ್ವಿ. ಊಟ ಆದಮೇಲೆ ಅಲ್ಲಿ ಒಂದು ತೊಟ್ಟಿ ಇದೆ, ತೊಟ್ಟಿಲಿ ನೀರು ಮುಳುಗಕ್ಕೆ ಹೋಗ್ತಾ ಇದ್ದೀವಿ. ಆಗಲೇ ಎಲ್ಲ ಹೊಂಟೋಗ್ಬಿಟ್ಟಿದ್ದಾರೆ ನೋಡಿ. ನೀರಿಲ್ಲದೆ ಇರೋದಕ್ಕೆ ನಮ್ಮ ತೋಟ ಎಲ್ಲ ಗಿಡಗಳೆಲ್ಲ ಒಣಗೋಗ್ಬಿಟ್ಟಿದೆ, ಬಿಸಿಲು. ಇವಾಗ ನೋಡೋಣ, ಹೋಗ್ತಾ ಇದೀವಿ ನೋಡಿ. ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಹಸ್ರು ಮಳೆಗಾಲ ಇದ್ದಾಗ ಎಲ್ಲ ಫ್ರೆಶ್ ಆಗಿರುತ್ತೆ. ಇವಾಗ ನೋಡಿದ್ರೆ ಪಕ್ಕದಲ್ಲಿ ಇರೋದು ಕೂಡ ಒಣಗೊಂಡು ಹೋಗಿರೋ ಥರ ಕಾಣಿಸುತ್ತೆ. ತುಂಬ ಪೀಸ್ಫುಲ್ ಆಗಿದೆ ಜಾಗ. ಕಾಡು ಪ್ರಾಣಿಗಳು ಬರುತ್ತೆ ಎಷ್ಟೊಂದು ಗೊತ್ತಾ. ಇಲ್ಲಿ ಕೆಲವೆಲ್ಲ ಹೂವು ಬಿಟ್ಟಿದೆ ನೋಡಿ, ಬಿಳಿ ಬೆಳ್ಳಿಗಿರೋ ಹೂವು ಬಿಟ್ಟಿದೆ. ಮತ್ತು ಇಲ್ಲಿ ಮೀನು ಸಾಕಿದ್ವಿ, ಮೀನಿದೆಯಲ್ಲ ಮೀನು ಸಾಕಿದ್ವಿ. ಆ ನೀರಿಲ್ಲದೆ ನೀರು ಸುಂಡೋಗ್ಬಿಟ್ಟು ಮೀನೆಲ್ಲ ಸತ್ತೋಗ್ಬಿಟ್ಟು. ಇಲ್ಲಿ ಈ ಜಾಗದಲ್ಲಿ ಮೀನಿತ್ತು ಇವಾಗ, ಆವಾಗ ಮೀನು ಸಾಕಿದ್ವಿ. ಇವಾಗ ಹೋಗ್ತಾ ಇದ್ದೀವಿ ನೀರು ಮುಳುಗೋಕ್ಕೆ. ತೊಟ್ಟಿ ಒಳಗಡೆ ನೀರೈತೆ, ಹೆಂಗೆ ಅಂತ ತೋರಿಸ್ತೀನಿ. ನನ್ನ ತಂಗಿ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಇವಾಗ ನಾನು ಹೋಗ್ಬಿಟ್ಟು ಡಬಾರ್ ಅಂತ ನೀರೊಳಗಡೆ ಬೀಳ್ತೀನಿ. ಅಪ್ಪ, ಬಿಸಿಲು ಜಾಸ್ತಿ ಇಲ್ಲಿ. ಆದರೂ ಬಿಸಿಲಿದ್ರು ಇಷ್ಟೊಂದು ಮರಗಳಿಲ್ಲದೆ ಹೋದ್ರೂ ಗಾಳಿನೇ ಬೀಸ್ತಾ ಇಲ್ಲ. ಊರ ಕಡೆ ಬರೋದು ಖುಷಿ ಅಂತ ಅಂದರೆ ನಮಗೆ ಏನು ಗೊತ್ತಾ, ಹಳ್ಳಿಗಳಲ್ಲಿ ಊಟ ಮಾಡೋದು, ಈ ಥರ ನಮಗೆ ಎಂಜಾಯ್ ಮಾಡೋದು ಸಖತ್ತಾಗಿರುತ್ತೆ. ಏ ಒಳಗಡೆ ಈಗ ಹೆಂಗೆ ಬರಬೇಕು ನೋಡಿ. ಈಗ ಪ್ರಯೋಗ ಮಾಡ್ತೀನಿ, ತಂತಿಯಿಂದ ಬಗ್ಗೋಗ್ಬೇಕು. ನೋಡಿ, ತಂತಿ ಒಳಗಡೆಯಿಂದ ಬಗ್ಗಿದ್ದು ಹೋಗ್ಬಿಟ್ಟು ಬಂದ್ಬಿಟ್ಟೆ. ಅಲ್ಲಿ ತಂತಿ ಇದ್ದಂಗೆ ತಂತಿ ಇದ್ದೇ ಇದೆ. ಇಲ್ಲಿ ಲಾಕ್ ಮಾಡ್ಬಿಟ್ಟಿದ್ದಾರೆ. ಇವಾಗ ನೀರೊಳಗಡೆ ದಬಾಕ್ಕೊಳ್ಳೋದು. ನೀರೆಲ್ಲ ಜೋರಾಗಿದೆ ನೋಡಿ. ಇವಾಗ ನಾನು ಕೆಳಗಡೆ ದಬಾರ್ ಅಂತ ಬೀಳಕ್ಕೆ ಯಾರು ಹಿಡಿಯೋದು?
ನಾನು ಎದಕ್ಕೆ ತಲೆ ಕೆಡ್ಸ್ಕೊಬೇಡ, ನೀನು ಮುಳುಗೋಯ್ತೀನಿ. ಇಲ್ಲಂತೂ ಸಖತ್ ತುಂಬಾ ಆಳ ಇದೆ. ಎಷ್ಟು ಆಳ ಇದೆ ಅಂದ್ರೆ ಹೇಳಕ್ಕಾಗಲ್ತು.
ಇಲ್ಲಿ ನೀರು ಬರ್ತಾ ಇದೆ, ಎಷ್ಟು ತಣ್ಣಗಿದೆ ನೀರು. ಹಿಡ್ಕೊ, ನಾನು ಒಳಗಡೆ ಜಂಪ್ ಮಾಡ್ತೀನಿ. ಇರಿ. ಇಲ್ಲಿ ನೋಡಿ, ಆಲ್ರೆಡಿ ನೀರೊಳಗೆ ಹೆಂಗ್ ಮುಳುಗ್ತಾ ಇರೋದು.
ನಾನು ಕಾಣಿಸ್ತೇನೆ.
ಹಿಡ್ಕೊ.
ತುಂಬಾ ಆಳ ಐತೆ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ, ತೇಲ್ತಾ ಇದ್ದೀನಿ ಬೇರೆ.
ನಾನು ಬರ್ತೀನಿ ಈಗ.
ಇಲ್ಲಿ ನಮ್ಮ ಸಿಸ್ಟರ್ ಈಗ ಬಾವಿ ಒಳಗೆ ಬೀಳ್ತಾವ್ರೆ. ಬಾವಿ ಹೆಂಗಿದೆ ಅಂದ್ರೆ ಊಹೆ ಕೂಡ ಮಾಡೋಕ್ಕಾಗಲ್ಲ.
ಇಲ್ಲಿ ನೋಡಿ,
ದುಮ್ಕೋ.
ಒಂದ್ ನಿಮಿಷ ಎದ್ದೊಳ್ತೀನಿ ನಾನು.
ಈಗ ನಾನು ಕಾಲು ಎಳಿತಿದ್ದೀನಿ ನೋಡಿ.
ಏನ್ ಎದ್ದೋಳ್ಬೇಡ, ದುಮ್ಕೋ.
ದುಮ್ಕ್ಲಾ?
ದುಮ್ಕೆ ದುಮ್ಕೆ.
ನೋಡಿ ನೋಡಿ ನೋಡಿ.
ಎದ್ ನಿಂತ್ಕೊಂಡು ದುಮ್ಕ್ಲಾ?
ಈಗ ಇದ್ರ ಬೀಳ್ತಿಲ್ವ? ದುಮ್ಕೋ.
ಏ ಶಿಲ್ಪ, ನಿನ್ ಕಾಲ ಎತ್ತಮ್ಮ, ನಿನ್ ಕಾಲ ಬಿದ್ಬಿಡಲ್ಲ.
ಹಾ ಹಾ, ಓಕೆ.
ದುಮ್ಕ ಇಲ್ಲಡ.
1 2 3 ಸ್ಟಾರ್ಟ್. ತಳವ ಇನ್ನೇನ ನೋಡಿ, ನಮ್ಮ ಅಲೆಗಳೆಲ್ಲನೂ ಅಂಡೆ ಟನ್, ಇದು ಟನ್ನೇಜ್, ತುಂಬಾ ಟನ್ನೇಜ್ ಬಿದ್ದಿದ್ದಕ್ಕೆ ನೀರೆಲ್ಲ ಖಾಲಿ ಆಗ್ಬಿಟ್ಟು
ಒಳ್ಳೆ ಐಡಿಯಾ ಇವಾಗ.
ನೋಡಿ ನಮ್ಮಮ್ಮ ನೀರನ್ನ ತುಂಬಾ ಇದ್ ಮಾಡ್ತಾ ಇದಾರೆ
ಏ ಮೊಬೈಲ್ ಅಲ್ಲಿ ಬಂದ್ರದು.
ನೋಡಿ.
ಬಿಸಿಲಲ್ಲಿ ಇದ್ದಿದ್ದು
ಜಾರತ್ತ ನಿಂತ್ಕೊಳಕ್ಕಾಗಲ್ಲ.
ಇವಳು ಒಂದು
ತಣ್ಣಗಾಯ್ತಿದೆ ಹೋದ್ರವ ಅಂತ ನಾನೇ
ತಣ್ಣಗಾಗ್ತಾ ಇದೆ ಬಿಸ್ಲಿಗೆ.
ಅವ ನನಗಂತೂ ತಲೆ ಮೇಲೆ ಹಾಕ್ಬೇಡ, ತಲೆ ಮೇಲೆ ಬೇಡ.
ನಾನು ಅಲ್ಲೇ ಹಿಡ್ಕೊಂಬಿಟ್ಟೆ, ಇಳಿಯೋದ್ ಬೇಡ ಅಂತ.
ನಮ್ಮ ಅಜ್ಜಿ ನೋಡಿ ಎಂತ ಸ್ಪೆಷಲ್.
ಯಾವಾಗ ನಾನು ಅಲ್ಲಿ ಇಳ್ಬೋದವ್ಬಿಟ್ಟು ಅವಳು ಇವಳು ಬಂದ್ಲು.
ಸ್ವಿಮ್ಮಿಂಗ್ ವೆರಿ ನೈಸ್.
ನಮ್ಮ ಅಜ್ಜಿ ಬಂದ್ಬಿಟ್ಟು
ಅಯ್ಯವ್ವ, ನೆಲ್ಲಿನ ಕಾಲ್ ಮಾಡ್ಬೇಡ್ರಿ.
ಹಿಡ್ಕೊಂಬಿಡಿ.
ಇಲ್ಲ ಇಲ್ಲ ಇಲ್ಲ, ಅದ್ ಮಾಡ್ಕೊಂಡು ಮಾಡ್ಕೊತೀನಿ.
ಅಯ್ಯ ಯಾಕ್ರವ?
ಸೂಪರ್ ಆಗೈತೆ, ಸೂಪರ್ ಆಗಿದೆ. ಈಗ ಹಿಡ್ಕೊಂಡು ಚಿಕ್ಕ ತೊಟ್ಟಿ ನಾವೇ ಸ್ವಿಮ್ಮಿಂಗ್ ಮಾಡೋದು.
ಹಾ
ನೀರೆಲ್ಲ ಬರ್ತಾ ಇದೆ.
ಬಿಡವ ಬಿಡವ, ಸಾಕು ಪಾಪ, ಕೈ ನೋಯ್ತದೆ ಬಿಡವ, ದನ ಕಟ್ಟಾಕ್ ಜನ ಕಟ್ಟಾಕೋ.
ನಮ್ಮ ಹಸುಗಳು ಹಿಂಗ್ ಮೇಯ್ತಾ ಇದೆ.
ನೀನು ಹೋಗತ್ತೆ.
ಎಲ್ಲಿಗೋಗ್ಲಿ?
ಹಾ, ಫೋನ್ಗೆ ನೀರಾಗತ್ತೆ ಅಂತ ಅನ್ಸುತ್ತೆ.
ಆ ಆ
ಫೋನಲ್ಲ ನೀನಲ್ಲ ಕರಿ ಮಾಡಿನ ಅಲ್ಲಿ
ನಾ ಇನ್ನು ಹಳ್ಳಿ ಎಲ್ಲೂ ಕೆರೆ ಗಿರೆ ಎಲ್ಲೂ ಹೋಗೋದು, ಮುದ್ದತಿ ಸಂಗಮಕ್ಕೆ ಎಲ್ಲೂ ಹೋಗೋಗಿಲ್ಲ. ಇಲ್ಲಿಗೆ ಮಾಡ್ಕೆ ಮಾಡ್ಕೊಳ್ಳೋದು, ಉರಿಯೋದು, ಹಾಕೋದು.
ಸೂಪರ್ ಆಗಿದೆ ನೀರಲ್ಲಿ ಸ್ವಿಮ್ಮಿಂಗ್ ಮಾಡೋದಕ್ಕೆ. ನಂಗಂತೂ ಸಖತ್ ಇಷ್ಟ ಆಯ್ತು. ನಮ್ಮ ಅಜ್ಜಿ ಹೊಸ ಐಡಿಯಾ ಮಾಡಿದ್ದಾರೆ.
ಅಕ್ಕ ಹೆಲ್ಪ್ ಮಾಡಿಲ್ಲಿ.
ಏನ್ ಹೆಲ್ಪ್ ಮಾಡ್ಲಿ, ಏನ್ ಹೆಲ್ಪ್ ಮಾಡ್ಲಿ?
ಹಿಡ್ಕೊ ಇದು.
ಹಿಡ್ಕೊಂಡಿದ್ದೆ ಬಿಡಮ್ಮ.
ನಾನು ಹಿಡ್ಕೊಂಡ್ರೆ ಬೇಡ ಅಂತ
ಪೈಪ್ ಬಿಡಮ್ಮ, ಪೈಪ್ ಬಿಡು, ಪೈಪ್ ಬಿಡು, ಬಿಡು ಬಿಡು.
ಹಿಡ್ಕೊಂಡೆ.
ನನ್ನ ಪೈಪ್ ಹಿಡ್ಕೊ.
ನಾನ್ ಹೆಂಗ್ ಹಿಡ್ಕೊಳ್ಳಿ? ನಾನು ಪೈಪ್ನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಮೊಬೈಲ್ ಏನಿಲ್ಲ ಬಿಡ, ಏನಾಗಲ್ಲ.
ಸೂಪರ್ ಆಗೈತೆ, ಸೂಪರ್ ಆಗೈತೆ. ಈಗ ನಾವ್ ಇಲ್ಲಿಲ್ಲೇ ಆಟ ಆಡ್ಕೊಳ್ಳೋದು, ಇಲ್ಲಿಲ್ಲ ನೀರ್ ಮುಳುಗೊಳೋದು. ಹೆಂಗೆ ಹೊಡಿ ಸ್ವಿಮ್ಮಿಂಗ್ ಹೇಳ್ಕೊಡ್ತೀನಿ ಬಾ ನಾನು.
ಹಾ ಇಲ್ಲ, ನಾನೇ
ಹೆಂಗ್ ಮಾಡು?
ಸಾಕೇನೋ ಪೈಪ್, ಪೈಪ್ ಹಿಡಿಬೇಕಾ ಶಿಲ್ಪ? ಪೈಪ್ ಹಿಡಿಬೇಕಾ?
ಕಾಲ್ನ ಹಿಂಗೆ ಇಲ್ಲಿ ಹಿಡ್ಕೊಬಿಡೋದು, ಕಾಲ್ನ ಹಿಂಗ್ ಹಿಡ್ಕೊಂಡು ಹಿಂಗ್ ಆಡೋದು.
ಸಾಕ.
ತಲೆ ಮೇಲೆ ಹಿಡಿಬೇಡ ನನ್ ಪಾಪ, ಬೆನ್ನ ಮೇಲೆ ಹಿಡಿ ನೋಡು.
ಹೆಂಗಿದಕ್ಕೆ?
ಹಾ, ಕೆಳಕ್ ಕುಕ್ಕದ್ಮೇಲೆ.
ನೋಡಿ ಫ್ರೆಂಡ್ಸ್, ನಾವ್ ಎಷ್ಟು ಚೆನ್ನಾಗಿ ಸ್ವಿಮ್ಮಿಂಗ್ ಕಲಿತಾ ಇದ್ದೀವಿ.
ಹಾ, ಟೆಡಿಬೇರ್ ಸ್ವಿಮ್ಮಿಂಗ್ ಇದು.
ತೊಟ್ಟಿ ಒಳಗಡೆ ಬಿದ್ದಿ. ನಿಮ್ಗೆಲ್ಲ ಸ್ವಿಮ್ಮಿಂಗ್ ಹೇಳ್ಕೊಡ್ಬೇಕು ಅಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ.
ಪ್ಲೀಸ್, ನಮ್ಗೆ ಸ್ವಿಮ್ಮಿಂಗ್ ಸ್ವಲ್ಪ ಬರ್ತಾ ಇಲ್ಲ, ಅದೇನೋ ಬಲೂನ್ ಬರುತ್ತಲ್ಲ, ಅದನ್ನ ಕಳ್ಸ್ಕೊಡಿ ನಮ್ಗೆ.
ನನ್ಗೆ ಸ್ವಿಮ್ಮಿಂಗ್ ಬರುತ್ತೆ, ನಿಮ್ಗೆ ಕೋಚ್ ಆಗ್ಬೇಕಾದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಸ್ವಿಮ್ಮಿಂಗ್ ಹೇಳ್ಕೊಡ್ತೀನಿ.
ಹಾ, ಇವಾಗ ನಾವು ಕಲಿಯಕ್ ಬರ್ಬೇಕಂದ್ರೆ ನಿಮ್ಮ ಹತ್ರ ಎಲ್ಲ ಮೆಟೀರಿಯಲ್ ಇರ್ಬೇಕು ತಾನೆ? ಬಲೂನು ಅದು ಇದು ಎಲ್ಲಾನು.
ಏನಿಲ್ಲ, ಹಂಗೆ ಹಿಂಗ್ ಹಿಡ್ಕೊಳ್ಳೋದು, ಹಂಗೆ ಬಿದ್ದೋಗ್ಬಿಡೋದು. ಕಾಲಲ್ಲಿ ಜಾರ್ತಾ ಇದೆ ಗೊತ್ತಾ, ಇಲ್ಲಿ ಹಿಂಗ್ ಹಿಂಗೆ ಹೊಂಟೋಗ್ಬಿಡ್ತಾ ಇದೆ.
ಏನವ?
ನೀರೇನಾದ್ರು
ಅಲ್ಲೇ ಹೋಗೋದಲ್ಲ, ಕುಡ್ಬೋದು.
ನಾವು ಸ್ವಿಮ್ಮಿಂಗ್ ಮಾಡ್ಬಿಟ್ಟಿದೀವಿ ಅಂತ ಅವ್ನು ನೀರು ಕುಡಿತಾ ಇಲ್ವಾ? ನೋಡಿ, ನಮ್ಮ ಹಸುಗಳು ತುಂಬಾ ಟ್ಯಾಲೆಂಟ್ ಆಗ್ಬಿಟ್ಟಿದ್ದೀವಿ, ನಾವು ನೀರೊಳಗಡೆ ಬಿದ್ದು ಗಲೀಜು ಮಾಡ್ಬಿಟ್ಟಿದೀವಿ ಅಂದ್ಬಿಟ್ಟು.
ಯವ್ವ, ಏನ್ ಕೊಯ್ತಾ ಇರೋದ್ ನೀರು?
ಸುಮ್ಮನೆ ಹೋಯ್ತಾ ಇದೆ, ಕೊಳವ ಹಿಡ್ಕೊಳವ.
ಮತ್ತೆ ಪೈಪ್ ಹಾಕ್ಬಿಟ್ಟು ಹಿಡ್ಕೊಡ್ಬೋದಾಯ್ತಲ್ಲವ ನಮ್ಗೆ.
ಎಲ್ಲಿಗೆ?
ಹಾಂ ಹಾಂ.
ಯಾವಾಗ್ಲೂ ಹೋಗ್ತಾ ಇರುತ್ತಾ ಇಲ್ಲಿರೋದು?
ಹಿಡ್ಕೊಳ, ಬಿಗ್ಗೇಣ ಅಲ್ಲಿ ಹಿಡ್ಕೋಬೇಕು.
ಇಲ್ಲಿ ಏನು ತೆಂಗಿನ ಮರ ಹಾಕಿದಾರಲ್ಲ ಅದಕ್ಕ.
ಓ, ಪೈಪಲ್ಲಿ ನೀರು ಹಿಡಿಯಕ? ಹಾಂ ಹಾಂ, ಕೊಡಿ, ನನ್ನ ಕೈ ಕೊಡು, ನನ್ನ ಕೈ ಕೊಡು, ಪೈಪ್ ಅಕ್ಕ, ನನ್ನ ಕೈ ಕೊಡು.
ನಮ್ಮ ಹೊಸಿಗೆ ಸ್ನಾನ ಮಾಡಿಸ್ತಾ ಇದ್ದೀವಿ ನೋಡಿ ನೋಡಿ.
ನಮ್ಮ ಹಸುಗೂ ಸ್ನಾನ ಮಾಡಿಸ್ತೀವಿ ಇವಾಗ. ನೋಡಿ ಫ್ರೆಂಡ್ಸ್, ಹಸು friends, hi friends, hi friends ಹೇಳ್ತಾ ಇದ್ದೆ. ನಮ್ಮ ಹಸು ಹೇಳ್ತಾ ಇದ್ದೆ. ನಮ್ಮ ಹಸು ಹೆಸರು ಗೌರಿ. ನೋಡಿ, ಹಸುಗೂ ಸ್ನಾನ ಮಾಡಿಸ್ತಾ ಇದೀವಿ, ಸ್ವಿಮ್ಮಿಂಗ್ ಮಾಡಿಸ್ತಾ ಇದ್ದೀವಿ.
ಅಕ್ಕ,
ಗೌರಿ,
ಹಂಗೆ ಹೇಳಕ್ಕ, ನಮ್ಗೆ ಹೊಲಕ್ಕೂ ನೀರ್ ಹಾಕ್ತಾ ಇದೆ, ಹಸಿಗೂ ಸ್ನಾನ ಮಾಡ್ತಾ ಇದೀವಿ.
ಆ ಹೊಲಕ್ಕೂ ನೀರ್ ಹಾಕ್ತಾ ಇದೀವಿ, ಹಸುಗೂ ಸ್ನಾನ ಮಾಡಿಸ್ತಾ ಇದೀವಿ. ನಮ್ ಗೌರಿಗೆ ಬಿಸಿಲು ಜಾಸ್ತಿ ಆಗ್ಬಿಟ್ಟೈತೆ, ಬಿಸಿಲು ಜಾಸ್ತಿ ಆಗ್ಬಿಟ್ಟೈತೆ.
ಇಲ್ಲಾಂದ್ರೆ ಉರಿತಾವ್ ಅಂತಾರೆ ನಿಮಗೆ ಐರು.
ಸೊ ತಣ್ಣಗಿರುತ್ತೆ, ಅದಕ್ಕೆ
ಸುಮ್ಮನೆ ನೀರು ನನ್ನ ಮಗ
ನನ್ ಫೋನ್ ಸ್ನಾನ ಮಾಡ್ಬಿಡುತ್ತೆ.
ಅಂತ ಇಲ್ಲೇ ಹೇಳಿದ್ದು.
ಆಮೇಲೆ ಕಾಸ್ಟ್ಲಿ ಫೋನು, ಆಪಲ್ ಫೋನ್ ಸ್ನಾನ ಮಾಡ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹಾಯ್ ಗೌರಿ,
ನಮ್ ಗೌರಿಗೆ ಫೇಸ್ ವಾಶ್ ಮಾಡ್ತಾ ಇದ್ದೀವಿ.
ಫೇಸ್ ವಾಶ್ ಮಾಡ್ತಾ ಇದ್ದಾರೆ ನೋಡಿ.
Face wash Gauri.
ನಾವು ನೀರೊಳಗಡೆ ಕುತ್ಕೊಂಡು
ಹಾ ಹಾ.
ನೀವೇನ್ ಬಂದ್ರು ಒಳಗಡೆ ಒಳಗಡೆ ಇಳಿಯುವಂಗಿಲ್ಲ, ನಮ್ಗೆಲ್ಲ ವಿಡಿಯೋ ಮಾಡ್ಕೊಡ್ಬೇಕು. ಸೂಪರ್ ಆಗಿದೆ ನಾವು ತೊಟ್ಟಿಲಿ ಸ್ನಾನ.
ಆವಾಸನ ಅಂತ ಹಿಡ್ಕೊ ಬಾ ಮಗನೇ.
ಇನ್ನೊಂದ್ ಹಸ ಹಿಡ್ಕೊಬಾ. ನೋಡಿ, ಎಲ್ಲ ನೀರೆಲ್ಲ ಹಾಕ್ಬಿಟ್ಟಿದೀವಿ ಹೊಲಕ್ಕೆಲ್ಲ.
ಸೊ ಅವ ಇನ್ನೊಂಚೂರು ನೀರ್ ಬಿಟ್ಬಿಡು, ತೊಳಿಕೆ ಖಾಲಿ ಆಗ್ಬಿಟ್ಟವೆ ಇವ್ರೆಲ್ಲ.
ಮರಗಳೆಲ್ಲ ಬೆಳಿಬೇಕು ಅಂತಂದ್ರೆ ನೀರ್ ಬೇಕಲ್ವಾ? ಈಗ ಬಿಸಿಲಲ್ಲೆಲ್ಲ ನೀರಲ್ಲ ಅಲ್ವಾ? ಅದಕ್ಕೆ ಇವಾಗ ಮತ್ತೆ ಇಲ್ಲಿ ಲಕ್ಕಿ ಸೊಪ್ಪಿದೆ,
ಚೆಂಬಿಡಿ ಇದೇನ್ ಮಸಾಜ್ ಆಯ್ತದೆ.
ಅಯ್ಯ, ನೀರು ಹೊಡಿಬೇಡ, ನೀರು ಹೊಡಿತ ಸಾಕು.
ಹಿಡ್ಕೊಳ್ಳೋ, ಫೋನ್ ಹಾಳಾಗ್ಬಿಡುತ್ತೆ, ಬಿದ್ದೋಗ್ಬಿಡುತ್ತೆ ಒಳಗಡೆ.
ಇನ್ನೊಂಚೂರು ಮುಂದಕ್ಕೆ ಬಾ. ಹಾ, ಹಂಗೆ ರಪ್ ರಪ್ ಬಿದ್ರೆ ಮೈ ಮೇಲೆ ಇದಾಗತ್ತೆ. ಮಸಾಜ್ ಆಗತ್ತೆ.
Relax water massage.
Water massage ಆಗ್ತಾ ಇದೆ ಅಂತೆ, ಬಾಡಿ ಪೈನ್ ಎಲ್ಲ ಹೋಗುತ್ತಂತೆ. ಅಯ್ಯಪ್ಪ, ಏ ಹಿಡ್ಕೊಬಾ ಶ್ರೀಕಾಂತ, ಶ್ರೀ
ನಿಮ್ಗೆ ಕೆಲಸ ಮಾಡಿ ಸರ್ವೆ ಮಾಡಿ.
ವಿಡಿಯೋ ಮಾಡ್ಬಾ ನಮ್ಗೆ.